ದಕ್ಷಿಣ ಕಾಶಿಯೆಂದೇ ಪ್ರಸಿದ್ಧವಾದ ಶ್ರೀಕ್ಷೇತ್ರ ಗೋಕರ್ಣದ ಶ್ರೀ ಮಹಾಬಲೇಶ್ವರ ದೇವಾಲಯದಲ್ಲಿ ಮಹಾಶಿವನ ದರ್ಶನಕ್ಕೆ ಬಂದ ಹೆಡ್ ಕಾನ್‍ಸ್ಟೇಬಲ್‍ಗೆ ಕಪಾಳಮೋಕ್ಷ ಮಾಡಿದ ಗೋಕರ್ಣದ ಪಿಎಸ್‍ಐ ಅವರ ವರ್ತನೆಯ ವಿರುದ್ಧ ಆಕ್ಷೇಪ ವ್ಯಕ್ತವಾಗಿದ್ದು, ಕಪಾಳಮೋಕ್ಷದ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ.
ಹೌದು, ಒಮ್ಮೊಮ್ಮೆ ಸಿಟ್ಟು, ದುಡುಕಿನ ನಿರ್ಧಾರ ಜವಾಬ್ದಾರಿ ಸ್ಥಾನದಲ್ಲಿರುವ ವ್ಯಕ್ತಿಗಳ ವ್ಯಕ್ತಿತ್ವಕ್ಕೆ ಕುಂದು ತಂದು ಬಿಡುತ್ತೆ. ಅಂಥದ್ದೇ ಸ್ಥಿತಿಗೆ ಸಿಲುಕಿದ ಗೋಕರ್ಣ ಪಿಎಸ್‍ಐ ಖಾದರ್ ಬಾಷಾ ಅವರ ನಡೆ ಅವರದ್ದೇ ಇಲಾಖೆಯ ಹೆಡ್ ಕಾನ್‍ಸ್ಟೇಬಲ್‍ಗೆ ಕಪಾಳ ಮೋಕ್ಷ ಮಾಡುವಂತಾಗಿದೆ. ಘಟನೆಯ ಸತ್ಯಾಸತ್ಯತೆ ಅರಿಯುವ ಮುನ್ನವೇ ಒಬ್ಬರನ್ನು ಏಕಾಏಕಿ ಶಿಕ್ಷಿಸುವುದು ಅಥವಾ ಅವಮಾನಿಸುವುದು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಅಂಥದ್ದೇ ಎಡವಟ್ಟು ಮಾಡಿಕೊಂಡ ಗೋಕರ್ಣ ಪಿಎಸ್‍ಐ ಅವರ ದುಡುಕಿನ ವರ್ತನೆ ಈಗ ಸಾರ್ವಜನಿಕ ವಲಯದಲ್ಲಿ ಆಕ್ಷೇಪಕ್ಕೆ ಕಾರಣವಾಗಿದೆ. ಪಿಎಸ್‍ಐನಿಂದ ಕಪಾಳ ಮೋಕ್ಷಕ್ಕೊಳಗಾದವರು ಭಟ್ಕಳ ಪೊಲೀಸ್ ಠಾಣೆಯ ಹೆಡ್ ಕಾನ್‍ಸ್ಟೇಬಲ್ ಹೊಸಕಟ್ಟ ನಿವಾಸಿಯಾಗಿರುವ ಜೈರಾಮ್ ಹೊಸಕಟ್ಟ ಎನ್ನುವವರಾಗಿದ್ದಾರೆ. ಇವರು ಮಹಾಶಿವರಾತ್ರಿಯಂದು ಶ್ರೀ ಮಹಾಬಲೇಶ್ವರನ ದರ್ಶನ ಪಡೆಯಲು ಕುಟುಂಬ ಸಮೇತ ಗೋಕರ್ಣಕ್ಕೆ ಆಗಮಿಸಿದ್ದರು. ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ಆಗಮಿಸಿದ್ದರಿಂದ ಸಹಜವಾಗಿ ಸರದಿಯಲ್ಲಿ ನಿಂತು ದರ್ಶನಕ್ಕಾಗಿ ಕಾಯುತ್ತಿದ್ದರು. ಸಾಲಿನಲ್ಲಿದ್ದ ಜನ ನಿಧಾನವಾಗಿ ಮುಂದಕ್ಕೆ ಹೋಗುತ್ತಿದ್ದರಿಂದ ಅಲ್ಲಿಯೇ ಕರ್ತವ್ಯದಲ್ಲಿದ್ದ ಮಹಿಳಾ ಕಾನ್‍ಸ್ಟೇಬಲ್ಗೆ ತ್ವರಿತವಾಗಿ ಜನರನ್ನ ಮುಂದೆ ಬಿಡುವಂತೆ ಹೇಳಿದ್ದಾರೆನ್ನಲಾಗಿದೆ. ಇಷ್ಟಕ್ಕೆ ಕೋಪಗೊಂಡ ಮಹಿಳಾ ಸಿಬ್ಬಂದಿ ಅವರೊಂದಿಗೆ ಮಾತಿಗೆ ಇಳಿದಿದ್ದರಿಂದ ಮಾತಿನ ಚಟಾಪಟಿ ನಡೆದಿದೆ. ಇದರಿಂದ ಕುಪಿತಗೊಂಡ ಆ ಮಹಿಳಾ ಸಿಬ್ಬಂದಿಯು ಪಿಎಸ್‍ಐ ಅವರಿಗೆ ಕರೆ ಮಾಡಿ ಗಲಾಟೆ ಮಾಡುತ್ತಿದ್ದಾರೆಂದು ದೂರಿದ್ದಾರೆ. ತಕ್ಷಣ ಸ್ಥಳಕ್ಕಾಗಮಿಸಿದ ಪಿಎಸ್‍ಐ ಖಾದರ್ ಬಾಷಾ ಅವರು ಘಟನೆಯ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸದೆ ತಮ್ಮದೇ ಇಲಾಖೆಯ ಹೆಡ್ ಕಾನ್‍ಸ್ಟೇಬಲ್ಗೆ ಬೈದು ಕಪಾಳ ಮೋಕ್ಷ ಮಾಡಿದ್ದಾರೆ. ಸರ್, ನಾನು ಸ್ಥಳೀಯ ಭಾಷೆಯಲ್ಲಿ ಮಾತನಾಡಿದ್ದೇನೆಯೇ ಹೊರತು ಏಕವಚನದಲ್ಲಿ ಮಾತನಾಡಿಲ್ಲ. ನಾನು ಒಬ್ಬ ಹೆಡ್ ಕಾನ್‍ಸ್ಟೇಬಲ್ ಎಂದು ಹೇಳಿದರೂ ದೇವರ ದರ್ಶನಕ್ಕಾಗಿ ಸರದಿ ಸಾಲಿನಲ್ಲಿ ಕುಟುಂಬ ಸಮೇತರಾಗಿ ನಿಂತಿದ್ದ ಜೈರಾಮ್ ಹೊಸಕಟ್ಟ ಅವರನ್ನ ಸಾರ್ವಜನಿಕರ ಎದುರಲ್ಲೇ ಕ್ಯೂನಿಂದಲೇ ಎಳೆದು ಹೊರಗೆ ಹಾಕಿದ್ದಾರೆ. ಕುಟುಂಬದ ಎದುರೇ ತಮ್ಮ ಇಲಾಖೆಯ ಹಿರಿಯ ಅಧಿಕಾರಿಯಿಂದಾದ ಅವಮಾನಕ್ಕೆ ಇಡೀ ಕುಟುಂಬ ಕಣ್ಣೀರು ಹಾಕುವಂತಾಯಿತು. ಪಿಎಸ್‍ಐ ಅವರ ಈ ವರ್ತನೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ಷೇಪಕ್ಕೆ ಕಾರಣವಾಗಿದೆ. ಪೊಲೀಸರ ಪರಿಸ್ಥಿತಿಯೇ ಹೀಗಾದರೆ ಸಾಮಾನ್ಯ ಜನರ ಪಾಡೇನು ಎಂಬ ಚರ್ಚೆ ನಡೆದಿದ್ದು, ಈ ಕಪಾಳಮೋಕ್ಷ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇದನ್ನು ಗಮನಿಸಿದ ಪೊಲೀಸ್ ಹಿರಿಯ ಅಧಿಕಾರಿಗಳು ಏನು ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಯಾವ್ರು ನಿಂದು? ಏನ್ ತಿಂತೀಯ ನೀನು ಹೊಟ್ಟೆಗೆ? ಈ ಅಮ್ಮಿಗೆ ಯಾಕೆ ಬೈದಿ ನೀನು? ಯಾಕೆ ಬೈದಿ ನೀನು? ಏಯ್, ಯಾಕೆ ಬೈದ ನೀನು? ಯಾಕೆ ಬೈದಿ ನೀನು? ಏನ್ ಪೊಲೀಸ್ ಏನ್ ಡ್ಯೂಟಿ ಮಾಡ್ತಿದೀವಿ ನೀನು? ಏಯ್, ನಡೆ, ನಡೆ ಹೊರಗೆ, ನಡೆ ಹೊರಗೆ, ಬೇವರ್ಸಿ. ನಡೆ, ನಡೆ ಹೊರಗೆ, ನಡೆ. ಆಯಮ್ಮ, ಏನ್ ಡ್ಯೂಟಿ ಮಾಡ್ತಿದೀವಿ ನಾವು? ನಾವು ಡ್ಯೂಟಿ ಮಾಡ್ತಿದೀವಿ. ಯಾಕೆ? ನಮಗೆ ಮರ್ಯಾದೆ ಇಲ್ವಾ? ನಮಗೆ ಮರ್ಯಾದೆ ಇಲ್ವಾ? ನಮಗೆ ಮರ್ಯಾದೆ ಇಲ್ವಾ? ನಮಗೆ ಮರ್ಯಾದೆ ಇಲ್ವಾ? ಆಯಮ್ಮ, ಯಾಕೆ ಬೈದಿರಿ ನೀವು? ಯಾಕೆ ಬೈದಿರಿ? ಯಾಕೆ ರೀ ಬೈದಿರಿ? ಯಾಕೆ ನಾವು ಡ್ಯೂಟಿ ಮಾಡ್ತಿದ್ವಾ? ಈ ಯಾಕೆ ಡ್ಯೂಟಿ ಮಾಡ್ತಾ ಇದೀವಿ ನಾವು? ಡ್ಯೂಟಿ ಮಾಡ್ತಾ ಇದ್ದೀವಿ. ಈ ಹೆಂಗೆ EMI ಯಾಕೆ ಯೂಸ್ ಮಾಡಿದ್ರಿ? ಯಾಕೆ?
ನೀವು ಲೀಗಲ್ ಆಗಿ ಬರ್ಬೇಕಲ್ಲ.
ನೀ ಬರ್ಬೇಕಲ್ಲ, ನೀ ಬರ್ಬೇಕಲ್ಲಪ್ಪ.
ಲೈನಲ್ಲಿ ಬರ್ಬೇಕಲ್ಲ.
ನೀ ಬರ್ಬೇಕಲ್ಲ, ನೀ ಬರ್ಬೇಕಲ್ಲ, ನೀನ್ ಬರ್ಬೇಕಲ್ಲ. ಏ, ನಾನು ಹೇಳ್ತೀನಿ ಕೇಳು, ನಾನು ಹೇಳ್ತೀನಿ ಕೇಳು. ನೀನ್ ಡ್ಯೂಟಿ ಮಾಡ್ಬೇಕು. ಆಯಮ್ಮಗೆ ಯಾಕೆ ಬೈದಿ ನೀನು? ನೀ ಯಾಕೆ ಹೇಳು, ಯಾಕೆ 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 ಬೈದಿ ನೀನು? ನೀ ಡ್ಯೂಟಿ ಬಂದಿದೀಯ, ಮಾಡ್ಕೊಂಡು ಹೋಗಪ್ಪ. ನಿನಗೆ ದರ್ಶನ ಬೇಕಾ? ನಾನು ಮಾಡಿಸ್ತೀನಿ ದರ್ಶನ. ಅದನ್ನ ಬಿಟ್ಬಿಟ್ಟು ಆಯಮ್ಮನ ಯಾಕಪ್ಪ ಬೈದಿ ನೀನು? ಯಾಕೆ ಬೈದಿ ನೀನು? ಯಾಕೆ ನಾವು ಡ್ಯೂಟಿ ಮಾಡೋದಲ್ವಾ? ನಾವು ಡ್ಯೂಟಿ ಮಾಡ್ತಾ ಇಲ್ವಾ? ಹಾ? ಈಗ ನಾನು ಮಾಡ್ತಾ ಇಲ್ವಾ? ಯೂನಿಫಾರ್ಮ್ ಹಾಕ್ಯಂತೀನಿ, ಮಾಡ್ತಾ ಇಲ್ವಾ ನಾನು? ಗೊತ್ತಾಗಲ್ಲ ನಿನಗೆ? ನೀನು ಅರ್ಥ ಮಾಡ್ಕೋಬೇಕು. ನಾವು ಹಗಲು ರಾತ್ರಿ, ಹಗಲು ರಾತ್ರಿ ಕೆಲಸ ಮಾಡ್ತಿದ್ದೀವಿ ನಾವು. ನೀನು ಹಗಲು ರಾತ್ರಿ, ನೀನ್ ಯಾಕೆ ಬೈದಿ ನೀನು? ನೀನ್ ಯಾಕೆ ಬೈದಿ ನೀನು? ನೀನ್ ಯಾಕೆ ಬೈದಿ ನೀನು? ನೀನ್ ಯಾಕೆ ಬೈದೆ? ನೀನ್ ಯಾಕೆ ಬೈದೆ? ಹೇಳು, ಹೇಳು, ಬೈದೀಯಾ? ಕೇಳು, ಏನ್ ಮಾಡ್ದೆ? ಅರ್ಥ ಮಾಡ್ಕೋಬೇಕು. ನೀನ್ ಯೂನಿಫಾರ್ಮ್ ಹಾಕ್ಯಂಬ, ನೀನ್ ಯೂನಿಫಾರ್ಮ್ ಹಾಕ್ಯಂಬ, ಗೊತ್ತಾಗುತ್ತೆ ನೀ ಹೆಡ್ ಕಾನ್ಸ್ಟೇಬಲ್ ಅಂತೇಳಿ. ಹುಡುಗಿಗೆ ನೀನ್ ಯೂನಿಫಾರ್ಮ್ ಹುಡುಗಿಗೆ ಬಾರೆ ಹೋಗಿ ನೀನ್ ಹೆಂಗಂದೆ? ನೀನ್ ಯೂನಿಫಾರ್ಮ್ ಹುಡುಗಿಗೆ ಬಾರೆ ಹೋಗಿ ನೀನ್ ಹೆಂಗಂದೆ? ಕಡೆ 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 ಇರು. ಸುಮ್ನೆ ಅದಲ್ಲ. ಬರ್ರಿ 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 ನೋಡ್ರಿ, ನಿಮ್ಗೆಲ್ಲರಿಗೂ ಅನುಕೂಲ ಮಾಡ್ಕೊಡ್ತೇವೆ. ಪೊಲೀಸರ ಮೇಲೆ ಹಲ್ಲೆ ಮಾಡ್ತೀರಾ ನೀವು? ಪೊಲೀಸರ ಮೇಲೆ ಆಯಮ್ಮ ಯಾಕ್ರೆ ಬೈದ್ರಿ? ಆಯಮ್ಮ ಡ್ಯೂಟಿ ಮಾಡೋದು ಬೇಡವಾ? ಡ್ಯೂಟಿ ಮಾಡೋದು ಬೇಡವಾ? ಎಂತದೇ?
ಹೋಗ್ರಿ ಆ ಕಡೆ. ಹೋಗ್ರಿ ಆ ಕಡೆ, ಇಲ್ಲಿ ಯಾವ್ದು
ನಾವು ಪೊಲೀಸ್ ಬಂದ್ಬಿಟ್ಟು
ನಿಮ್ಮ ಬಿಡ್ಲಿಕ್ಕೆ ಹೋಗಿ ನಾವು ಬೈಸ್ಕೊಳ್ಬೇಕಲ್ಲಿ ಪಬ್ಲಿಕ್ ಹತ್ರ.
ನೀನ್ ಐಡಿ ಕಾರ್ಡ್
ಲೋಕಲ್ ಇದ್ರೆ ಬೆಳಗ್ಗೆ ಬೇಗ ಬಂದು ಮುಳ್ಕೊಂಡು ಹೋಗ್ಬೇಕು.
ತೋರ್ಸೋದು ಬೇಡ, ಬರೀ ಜಸ್ಟ್ ಹೇಳಿದ್ರು ನಾನು ಕಳ್ಸ್ಕೊಡ್ತೀನಿ. ನಾನು ಇಲ್ಲೇ ಇದ್ದೀನಿ, ಕಳ್ಸ್ಕೊಡ್ತೀನಿ. ಎಷ್ಟೋ ಜನ ಕಳ್ಸ್ಕೊಟ್ಟಿದ್ದೀನಿ, ಎಷ್ಟೋ ಜನ ಕಳ್ಸ್ಕೊಟ್ಟಿದ್ದೀನಿ.
ನೀವು ಸಡನ್ ಆಗಿ ಬಂದು ಏನು ಗೊತ್ತಿಲ್ಲ.
ಈ ಅಮ್ಮ, ಯಾವ ಸ್ಟಾಪ್?
ಈಗ ಹೋಗ್ರಿ, ಆಯ್ತು.
ಮತ್ತೆ ನಾವು ಸ್ಟಾಪ್ ಅಲ್ವಾ? ನಾವು
ಇವ್ರು ಸ್ಟಾಪ್ ಅಲ್ವಾ? ಲೇಡೀಸ್ ಸ್ಟಾಪ್ ಅಲ್ವಾ ಇವ್ರು?
ಲೇಡೀಸ್ ಸ್ಟಾಪಿಗೆ ನೀನು ಜನಗಳ ಮುಂದೆ ಬೈತಿ ಅಂದ್ರೆ?
ನಾವು ಪೊಲೀಸ್ರೇ.
ಏಯ್,
ಮಾತಾಡಿ, ನೀವು ಮಾತಾಡಿ. ಇದೇ ಅತಿ ಪ್ರಸಂಗಿ ಮಾತಿಗೆ, ಇದೇ ಅತಿ ಪ್ರಸಂಗಿ ಮಾತಿಗೆ ಕೊಟ್ಟಿದ್ದು, ಗೊತ್ತಾಯ್ತಾ? ಬೇರೆದಕ್ಕಲ್ಲ.
ಸೈಡಿಗೆ ಬನ್ನಿ.
ಈ ತರ ಅತಿ ರಿಕ್ವೆಸ್ಟ್ ಇಲ್ಲ ನಿಮ್ಮ ಹತ್ರ.
ಸೈಡಿಗೆ ಬನ್ನಿ, ನಾನು ಮಾತಾಡ್ತೀನಿ, ಎಲ್ಲ ಮಾತಾಡ್ತೀನಿ, ಸೈಡಿಗೆ ಬನ್ನಿ.
ರಿಕ್ವೆಸ್ಟ್ ಇದ್ರೆ ಯಾರು ಬಿಡ್ತಾರೆ? ಹೋಗ್ರಿ, ಹೋಗ್ರಿ.
ಅಲ್ರಿ, ಆಯಮ್ಮಗ್ ಹೆಂಗ್ರಿ ಬೈದ್ರಿ ನೀವು? ಆಯಮ್ಮಗ್ ಹೆಂಗ್ರಿ ಬೈದ್ರಿ? ಆಯಮ್ಮಗ್ ಹೆಂಗ್ ಬೈದ್ರಿ ನೀವು? ಬೈದಿಲ್ಲ ಸರ್. ಮಾತಾಡೋದು ಯೂಸಸ್.
Canara Plus News, Gokarna.